ಸ್ನೇಹಿತರೆ, ನಿಜವಾಗ್ಲೂ ಅಜ್ಜಿ ಪರಿಸ್ಥಿತಿ ತುಂಬಾ ಚಿಂತಾಜನಕ ಇದೆ. ದಯವಿಟ್ಟು ಸಾಕಷ್ಟು ಜನ ಅಜ್ಜಿಗೆ ಅಭಿಮಾನಿಗಳಿದ್ದೀರಾ, ಯಾರಾದರೂ ನೋಡ್ಬೇಕನ್ಸಿದ್ರೆ ಅಥವಾ ಅವ್ರ ಹತ್ರ ಮಾತಾಡಬೇಕು ಅನ್ಸಿದ್ರೆ ಅಥವಾ ಅವರ ಯೋಗಕ್ಷೇಮ ವಿಚಾರಿಸ್ಬೇಕು ಅನ್ಸಿದ್ರೆ ದಯವಿಟ್ಟು ಬಂದು ನೋಡ್ಕೊಂಡೋಗಿ. ಸೊ ಇದು ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಭಾಳ ಬೇಜಾರಾಗುತ್ತೆ. ಸೊ ಇಷ್ಟು ದಿನ ನಾವು ಹೇಗೋ ಕಷ್ಟಪಟ್ಟು ನೋಡ್ತಾ ಇದ್ದೀವಿ, ಇನ್ನೂ ಪರಿಸ್ಥಿತಿ ಅವ್ರದ್ದು ವಿಕೋಪಕ್ಕೆ ತಿರುಗ್ತಾ ಇದೆ. ಸೊ ಆಲ್ರೆಡಿ ಈಗ ಊಟ ತಿಂಡಿನೂ ಸರಿಯಾಗಿ ಮಾಡ್ತಾ ಇಲ್ಲ.
ಅವ್ರ ಮನೆಯವ್ರು ಯಾರಾದರೂ ಇದ್ದರೆ ಖಂಡಿತ ಒಂದ್ಸಲ
ಅವ್ರ ಮನೆಯವರು ಯಾರಾದರೂ ಇದ್ದರೂ ಕೂಡ ದಯವಿಟ್ಟು ಬಂದು ನೋಡ್ಕೊಂಡೋಗಿ. ಯಾಕಂತ ಹೇಳಿದ್ರೆ ಇಷ್ಟು ದಿನ ಅಂತೂ ನಿಮಗೆ ಬರ್ಬೇಕು ಅನ್ಸಿದ್ಯೋ ಇಲ್ವೋ ಗೊತ್ತಿಲ್ಲ.
ಕೊನೆ ಕ್ಷಣ
ಇನ್ನೂ ನೀವು ಈ ಥರ ಒಂದು ಸಿಚುವೇಶನ್ ನೋಡಿ ಕೂಡ ನೀವು ಬರಲಿಲ್ಲ ಅಂದರೆ ಮನುಷ್ಯರಾಗಿ ಹುಟ್ಟಿರೋದಕ್ಕೆ ನಿಜವಾಗ್ಲೂ ನಿಮ್ಗಂತೂ ಆ ಭಗವಂತನೂ ಒಳ್ಳೇದು ಮಾಡಲ್ಲ. ಇದನ್ನು ನಾನು ನೇರವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೊನೆ ಆಸೆ ಅವ್ರಿಗೆ ಅಜ್ಜಿಗಿರೋ ಆಸೆ ಒಂದೇ, ಮೊಮ್ಮಕ್ಕಳನ್ನ ನೋಡಬೇಕು ಅಂತ, ಆಮೇಲೆ ಮಗಳು ಮತ್ತು ಮಗನ ನೋಡ್ಬೇಕಂತ.
ಅವ್ರ ಮಗ
ಅವ್ರು ಎಲ್ಲಿದ್ದಾರೆ ಏನೋ ನಂಗೆ ಗೊತ್ತಿಲ್ಲ. ದಯವಿಟ್ಟು ಯಾರಾದರೂ ಇದ್ದರೆ ಬಂದು ನೋಡ್ಕೊಂಡೋಗಿ. ನಾನು ಇಷ್ಟೇ ಹೇಳೋದು. ಕೊನೆಯದಾಗಿ ನಾನೇನು ಬೈಯೋಕ್ಕೂ ಇಷ್ಟಪಡಲ್ಲ. ನಿಮಗೆ ಒಂದೊಳ್ಳೆ ಅವಕಾಶನ ಕಳ್ಕೊಂಡಿದ್ದೀರಾ, ಕಳ್ಕೊಂಡಿದ್ರೂ ಪರವಾಗಿಲ್ಲ, ಇವತ್ತು ಅವರು ಚೆನ್ನಾಗಿದ್ದಾರೆ, ಈಗಿನ ಪರಿಸ್ಥಿತಿ ಚೆನ್ನಾಗಿಲ್ಲ. ದಯವಿಟ್ಟು ಬಂದು ಕರ್ಕೊಂಡೋಗಿ. ದಯವಿಟ್ಟು ಕರ್ಕೊಂಡೋಗಿಲ್ಲ ಅಂದ್ರೂ ಪರವಾಗಿಲ್ಲ, ಕನಿಷ್ಠ ಪಕ್ಷ ಅವ್ರ ಮುಖ ತೋರಿಸ್ಕೊಂಡೋಗಿ. ಕೊನೆ ಕ್ಷಣಗಳಲ್ಲಿ ನಾನಂತೂ ಖಂಡಿತ ಅವ್ರ ಜೊತೆ ಇರ್ತೀನಿ. ಏನೇ ಆಗಲಿ ನಾನು ಅವ್ರ ಜೊತೆ ಇದ್ದೇ ಇರ್ತೀನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ. ನಮಸ್ಕಾರ. ಒಂದು ಮುತ್ತು ಕೊಡು ಅದಕ್ಕೆ, ಒಂದು ಮುತ್ತು ಕೊಡು, ಒಂದು ಮುತ್ತು ಮುತ್ತು, ಒಂದು ಮುತ್ತು ಕೊಡು ಅದಕ್ಕೆ. ಅಜ್ಜಿ ಅಜ್ಜಿ ಒಂದು ಮುತ್ತು ಕೊಡು. ಹಾಂ, ಏ ಡಾರ್ಲಿಂಗು, ಒಂದು ಮುತ್ತು ಕೊಡು, ಒಂದು ಮುತ್ತು. ಹಾಂ, ವರ್ಕೌಟ್ ಆಯ್ತಾ ಇಲ್ಲ? ಒಂದು ಮುತ್ತು ಕೊಡು, ಮುತ್ತು ಮುತ್ತು. ಬರೋಬ್ಬರಿ 4-5 ದಿವಸ ಆಯ್ತು ಅಜ್ಜಿ ಊಟ ಮಾಡ್ತಾ ಇಲ್ಲ ಸರಿಯಾಗಿ, ತುಂಬ ಸುಸ್ತಾಗಿದೆ, ಹುಷಾರಿಲ್ಲ.
ಸಾಕು, ಅಷ್ಟೇ ಅಷ್ಟೇ ಇಲ್ಲ, ಅಲ್ಲೆಲ್ಲ ಇದೆಯಾ?
ಸೊ ದಯವಿಟ್ಟು ಪ್ರತಿಯೊಬ್ಬರು ಯಾರಾದರೂ ಅಜ್ಜಿ ನೋಡ್ಬೇಕಂದ್ರೆ ಬಂದು ನೋಡಿ.
ನಾವೇ ಒಂದಿನ ಊಟ
ಹಾಂ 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 ಮಾಡು. ಏಯ್ ದೌರಣಿ. ಹ್ಞೂ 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 ಬುಲ್ಡೋಜರ್ ಇದ್ದಂಗೆ ಅವೆ ಅಲ್ಲೂ.
ಉದ್ದುದ್ದವೆ.
ಹ್ಞೂ ಹ್ಞೂ ತಗ ತಗ ತಗ, ಖಾಲಿ ಮಾಡ್ಬಿಡು. ಮುಂದಿನ ಜನ್ಮಕ್ಕೆ ನೀನು ನನ್ನ ಹೆಂಡ್ರಾಗು, ಚೆನ್ನಾಗಿ ನೋಡ್ಕೊತೀನಿ.
ಇಲ್ಲ ಅಜ್ಜಿ, ಇಷ್ಟೊಂದೆಲ್ಲ ಖುಷಿ ಸಿಗಲ್ಲ ನೀನು ಹೆಂಡ್ರಾದ್ರೆ.
ಇನ್ನೇನಾಯ್ತೀಯಾ?
ಈ ಜನ್ಮಕ್ಕೆ ಈ ಖುಷಿ ಸಾಕು.
ಹ್ಞೂ, ಹಕ್ ಹಕ್.
ಜನ್ಮ ಎತ್ತಾಗ್ತದೆ.
ಹ್ಞೂ, ಆದರೂ ಎನರ್ಜಿ ಬಿಡಲ್ಲ ನೋಡಿ ಅಂಕಲ್, ವಾಯ್ಸ್ ಕೇಳಿಸ್ಕೊಂಡೆ ಹೊಡಿತಾರೆ.
ಹ್ಞೂ ಇಷ್ಟು ಖಾಲಿ ಮಾಡಿದ್ರೆ ನಂಗೆ ಖುಷಿ ಇವಾಗ ನೀನು.
ಅಜ್ಜಿ ಗೆದ್ದು.
ಹ್ಮ್, ಅದು.
ರೆಡಿ, ಗಾಡಿ ಗಾಡಿ ಲೋಡ್ ಆಗಿ ರೆಡಿ ಆಯ್ತು ಇವಾಗ.
ಇನ್ನೊಂದೇ ಸ್ಟೆಪ್ಪು.
ಗಾಡಿ ರೆಡಿ. ಬೈಸಂದ್ರ ಬೈಸಂದ್ರ ಹತ್ಕೊಳ್ಳಿ ಗಾಡಿಗೆ ಯಾರು ಬೇಕಾರು.
ಅಜ್ಜಿ ಹೋಯ್ತೆ ಬೈರ್ಸಂದ್ರಕ್ಕೆ?
ಹಾಂ ಮಾಡು. ಹಾಂ ಹಾಂ. ಏನು ಸಮಾಚಾರ? ಯಾವ ಊರ್ ಕಡೆರೋ ನೀವು? ಅಜ್ಜಿ, ಅಜ್ಜಿ, ಯಾವ ಊರ್ ಕಡೆರೋ? ಊಟ ತಿಂಡಿ ಮಾಡ್ತಾ ಇಲ್ಲ ಸರಿಯಾಗಿ?
ಎಲ್ಲ ಸರಿ ತಿಂತಾರೆ.
ಹೌದಾ?
ಒಂದು ಟೈಮು.
ಟೈಮ್ ಟೈಮ್ಗೂ ತಿನ್ನಲ್ಲ.
ಮೊದ್ಲಂಗಿಲ್ಲ ಈಗ.
ಹಾಂ.
ಮೊದ್ಲಂಗಿಂದ ಹೇಳಿ ಹೇಳಿ ಇದು ಮಾಡೋದು.
ಏ ಡಾರ್ಲಿಂಗ್, ಏ ಡೌರಾಣಿ. ಆ ಹಾ ಹಾ.
ಮುದ್ದೆ ಇದ್ದರೆ ಒಂದು ಸ್ವಲ್ಪ ತಿಂತದೆ, ಬೇರೆ ಏನಂದರೆ ತಿನ್ನಲ್ಲ.
ಹ್ಮ್.
ಒಂದು ಎರಡು ತುತ್ತು ತಿನ್ನೋತ್ತಿಗೆ.
ಹಾಂ, ಎದಳು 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 ಎದಳು, ಹಣ್ಣು ತಿನ್ನದಳು. ಹಾಂ, ಅಯ್ಯೋ, ನಾ ಅಲ್ಲಿ ಶಕ್ತಿ ಇಲ್ಲ, ಎದಳು ನಿನಗೆ. ನೋಡಿ, ಎಲ್ಲ ಚಿಪ್ಪೆ ಎಲ್ಲ ತೆಗೆದು ನೀಟಾಗಿ ಕೊಡ್ತೀನಿ ಇವಾಗ. ಹಾಂ, ಆ ಮಾಡು, ಚೂರು ಚೂರು ಆ ಮಾಡು, ಆ ಮಾಡು. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಎದ್ದು ಕೂತ್ಕ, ಎದ್ದಳು. ಹಾಂ, ಅಯ್ಯ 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 ಅಯ್ಯ, ಏನಾಗಲ್ಲ, ತಿನ್ನದಳು. ಹಾಂ, ಸ್ವಲ್ಪ ಸ್ವಲ್ಪ. ಹಾಂ ಹಾಂ. ಅಲ್ಲಿಗಿಲ್ಲಲ್ಲಿ ಕವರ್ ಬಿಟ್ಟಿಯಾ ಕೈನ? ಫುಲ್ಲು ಸುಸ್ತಾಗ್ಬಿಟ್ಟಿದೆ ಅಜ್ಜಿ.
ಹಾಂ,
ಊಟ ತಿಂಡಿ ಎಲ್ಲ ಬಿಟ್ಬಿಟ್ಟಿದೆ. ಸೊ ಸರಿಯಾಗಿ ಊಟ ತಿಂಡಿ ಮಾಡ್ತಾ ಇಲ್ಲ, ಅದಕ್ಕೆ ಬೇಜಾರಾಗಿದೆ ನಮಗೆ. ಆದರೂ ಏನಾರು ಒಂದು ಕತೆ ಮಾಡಬೇಕಲ್ಲ, ಅದಕ್ಕೆ ಫ್ರೂಟ್ಸ್ ಎಲ್ಲ ಸ್ವಲ್ಪ ತಿನ್ನಿಸ್ತಾ ಇದ್ದೀನಿ ನಿಧಾನಕ್ಕೆ. ಹಾಂ, ಇದ್ದಾಳು. ಹಾಂ, ಹ್ಞೂ ಹ್ಞೂ. ಹಾಂ ಹಾಂ ಹಾಂ, ಟೇಸ್ಟ್ ಸಿಗ್ತೇನೋ ಇವಾಗ? ಹ್ಞೂ, ಇವಾಗ ಟೇಸ್ಟ್ ಸಿಕ್ಕೈತೆ, ಅದಕ್ಕೆ ಬಾರಿಸ್ತಾವ್ರೆ ಮೇಡಮ್ ಅವರು.
ಹಣ್ಣಲ್ಲೇ ಶಕ್ತಿ ಆಗಬೇಕು.
ಹ್ಮ್.
ಕಂಪ್ಲೀಟು ಸುಸ್ತಾಗ್ಬಿಟ್ಟಿದ್ದಾರೆ ಅಜ್ಜಿ ಕಂಪ್ಲೀಟು.
ನಿನ್ನೆ ಹೌದು.
ನಿಜವಾಗ್ಲೂ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ, ಅಜ್ಜಿ ಕಂಡೀಷನ್ ತುಂಬ ಬ್ಯಾಡ್ ಇದೆ. ಯಾರಾದರೂ ಅಜ್ಜಿನ ನೋಡಬೇಕನ್ನೋ ಆಸೆ ಇದ್ದರೆ, ಅವ್ರನ್ನ ಮೀಟ್ ಮಾಡಬೇಕನ್ನೋ ಆಸೆ ಇದ್ದರೆ ದಯವಿಟ್ಟು ಬಂದು ಮಾಡಿ. ಯಾಕಂದರೆ ಅವ್ರ ಕಂಡೀಷನ್ ತುಂಬ ಬ್ಯಾಡ್ ಆಗಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸರಿಯಾಗಿ ಊಟ ತಿಂಡಿ ಮಾಡ್ತಾ ಇಲ್ಲ. ಅಲ್ಲಿ 2-3 ದಿವಸ ಆಯಿತು ಅವರು ಸರಿಯಾಗಿ ಊಟ ಮಾಡಿ. ರೆಡಿ ಮಾಡೋಣ, ಆದರೂ ದೇವ್ರ ಮೇಲೆ ನಂಬಿಕೆ ಇದೆ ನನಗೆ. ಹೋಗೋಣ.
ಕುರಿ ಕುಯ್ಲಾ ಕುಯ್ಲಾ ಹೊಡಿಯಕ್ಕೆ ಪವರ್ ಬಂತಲ್ಲ ಲೆಕ್ಕ ಹಾಕು.
ವಿಟಮಿನ್ ಸಿ ಸಿಕ್ತದಕ್ಕೆ.
ವಿಟಮಿನ್ A, B, C, B ಎಲ್ಲ ಸಿಕ್ಬಿಟ್ಟಿದೆ. ಯಾರಿ ಅಮ್ಮ? ಏಯ್, ಯಾರಿ ಅಮ್ಮ?
ಮರಿಯಮ್ಮ.
ಯಾರಿ ಅಮ್ಮ?
ಅಯ್ಯೋ.
ಯಾಕ?
ಈಗ ನೋಡ್ತಾವ್ರವರು.
ಹಾ, ಕುಡಿ. ಏನದು? ಅಯ್ಯೋ.
ಅಷ್ಟೇ.
ಟೀ ಕಾಫಿ ಕುಡಿತಾರೆ.
ಕುಡಿಲಿ ಕುಡಿಲಿ. ಆಹಾ, ಚೆನ್ನಾಗೈತಾ? ಕೆಣಕದೆ ಬೇಡ ನಿನ್ನ, ಆರಾಮಾಗಿ ಕುಡಿ.
ಚೆಲ್ಲಿ.
ಆ, ಏನ್ ಬೇಕು? ಏನ್ ಇಷ್ಟ? ಏನ್ ಬೇಕು? ಏನ್ ಬೇಕು ಅಜ್ಜಿ ನಿಂಗೆ? ಏನ್ ಬೇಕು ನಿಂಗೆ?
ಚಿಕನ್ ತಿಂತ ಕೇಳು ಕೇಳು.
ಅಜ್ಜಿ, ಏನ್ ಬೇಕು? ನಾಯಿ ಬಾಡ್ ತಂದ್ಕೊಡ್ಲಾ?
ಇದು ಮಾತ್ರ ಕೇಳಿಸ್ಬಿಡ್ತು ಬೇಗ.
ಇನ್ನೇನ್ ಬೇಕು ನಿಂಗೆ? ಏನ್ ಇಷ್ಟ? ನಾನ್ ತಿಂತೀನಿ, ನೀನ್ ತಿಂದ್ರೆ ಇಬ್ರು ತಿನ್ನೋಣ. ಇಬ್ರು ತಿನ್ನೋಣ ಒಂದೊಂದು ಪೀಸು. ಬೇಡವಾ? ಏನ್ ಇಷ್ಟ ನಿಂಗೆ? ಏನ್ ಇಷ್ಟ? ಏನ್ ಇಷ್ಟ? ಎಲ್ಲೋಗಣ ನಾವಿಬ್ರು? ಏಯ್!
ಆರೆಂಜ್ ತಿನ್ಬಿಟ್ಟಿವಿ, ಎನರ್ಜಿ ಬಂತು.
ಆರೆಂಜ್ ಹಂಗ ಆಡಿಸ್ತಾ ಇದೆ ಒಳಗಡೆ, ಕುಲಿಸ್ತಾ ಇದೆ.
ನಂದಿ ಬೆಟ್ಟಕ್ಕೆ.
ತಿನ್ನೋಗಲೇ ಕುಲ್ಗೆಟ್ ನನ್ನ ಮಗನೇ, ಹೋಗ ತಿನ್ನು. ಆ? ಹೋಗಣ? ಎಲ್ಲೋಗಣ?
ಹಕ್.
ಬನ್ನೇರುಘಟ್ಟನ ನಂದಿ ಬೆಟ್ಟನ?
ಬನ್ನೇರ್ಘಟ್ಟಕ್ಕೆ ಹೋಗೋಣ, ನಂದಿ ಬೆಟ್ಟಕ್ಕೆ ಹೋಗೋಣ? ಎಲ್ಲೋಗಣ? ಒಂದು ಲೋಟ ಹಾಲು ಕಾಯಿಸು. ಹಾಲು ಕುಡಿತೀಯಾ? ಹಾಲು ಹಾಲು.
ಟೀ ಟೀ ಕೊಡಕ.
ಟೀ ಕುಡಿತೀಯಾ? ಟೀ.
ಕಾಫಿ ಅಂದ್ರೆ ಕುಡಿತೀವಿ.
ಟೀ ಬೇಕಾ ಅಜ್ಜಿಗೊಂದು ಟೀ?
ಮಸಾಲ್ ಚಾಯ್.
ಯಾವ್ದು ಬೇಕು? ಬೆಲ್ಲದ ಬೇಕಾ, ಕಾಯಿ ಇದ್ರದ್ದು ಬೇಕಾ, ಸಕ್ಕರೆದು? ಯಾವ್ದು ಬೇಕು? ಯಾವ್ದು ಬೇಕು? ದೌರಣಿ, ಇದೆಲ್ಲ ಕೇಳಿಸಲ್ಲ ನಿನಗೆ.
ನಾಯಿ ಬಾಡು ಮಾತ್ರ ಕೇಳಿಸುತ್ತೆ.
ಹೋಗೋಣ ಹೋಗೋಣ ಬೈರ್ಸಂದ್ರ.
ಇಸ್ಕೋ.